ಮಡಿಕೇರಿ ಮಾಂಸ ಮಾರುಕಟ್ಟೆಯಲ್ಲಿ ವರ್ಷಗಳಿಂದಲೂ ಒಂದು ಅಂಗಡಿಗೆ ಲೈಸೆನ್ಸ್ ಪಡೆದು ಎರಡು ಮಳಿಗೆಗಳನ್ನು ನಡೆಸುತ್ತಿರುವ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಈ ವಿಚಾರ ಬುಧವಾರ ನಗರಸಭಾ ಸಾಮಾನ್ಯ ಸಭೆಯಲ್ಲಿ ತೀವ್ರ ಕಾವೇರಿಸಿತ್ತು. ತಾತ್ಕಾಲಿಕವಾಗಿ ನಿರ್ಮಿಸಲಾಗಿರುವ ಮಳಿಗೆಗಳಲ್ಲಿ ಮೂಲ ಸೌಲಭ್ಯಗಳಿಲ್ಲ ಎಂದು ಆಕ್ಷೇಪಿಸಿದ ಮನ್ಸೂರ್, ಮಾಂಸ ಮಾರುಕಟ್ಟೆಯಲ್ಲಿ ಒಂದು ಅಂಗಡಿಗೆ ಟೆಂಡರ್ ಪಡೆದು ಎರಡು ಮಳಿಗೆಗಳನ್ನು ನಡೆಸಲಾಗುತ್ತಿದೆ, ಹಣ ಎಲ್ಲಿ ದುರುಪಯೋಗವಾಗುತ್ತಿದೆ ಎಂದು ಪ್ರಶ್ನಿಸಿದರು. ಈ ಬಗ್ಗೆ ತನಿಖೆಗೆ ಆಗ್ರಹಿಸಿದರು.
ನಾವು ಕೋಳಿ ಮಾಂಸ, ಕುರಿ ಮಾಂಸದಕ್ಕೆ ಏನು ಟೆಂಡರ್ ಮಾಡಿದ್ವಿ. ನಾವು ಟೆಂಡರ್ ಮಾಡಿಕೊಂಡು ಆ ಬಿಲ್ಡಿಂಗ್ ಕಟ್ಟಬೇಕು, ಅವರು ಈ ಕಡೆ ಕಟ್ಸ್ಬೇಕು ಅಂತ. ಅಲ್ಲಿ ಯಾವುದು ವ್ಯವಸ್ಥಿತವಾದ ಕೆಲಸ ನಡೀತಿಲ್ಲ. ಮ- ಇಲ್ಲ ಇಲ್ಲ ಅಲ್ಲಿ ನೋಡಿ, ಚರಂಡಿ ವ್ಯವಸ್ಥೆ ಸರಿ ಇಲ್ಲ. ಚರಂಡಿ ಪೈಪ್ ಬಿಟ್ಟಿದ್ದಾರೆ ಹೊರಗೆ ರಸ್ತೆಗೆ ಉಂಟು. ಅದನ್ನ ಲೆಫ್ಟ್ ತಗೊಂಡು ಹೋದ್ರೆ ಕಂ ಸಂಪೂರ್ಣವಾಗಿ ಗಬ್ಬೆದ್ದಾಗ್ತದೆ ಮಾರ್ಕೆಟ್. ಅಂಡರ್ ಗ್ರೌಂಡ್ ಇಂದ ಕೆಳಗೆ ಹಾಕಿ ಕೊಟ್ಟರೆ ಮಾತ್ರ ನಮ್ಮ ಏನು ಶೆಲ್ಟರ್ ಹೌಸ್ ಹೋಗುತ್ತೆ, ಅಲ್ಲಿ ಹೋಗುತ್ತೆ. ಅದು ಮಾತ್ರ ಅಲ್ಲ, ಅಲ್ಲಿ ನೋಡಿ ಟೆಂಡರ್ ವಿಷಯದಲ್ಲಿ ಮಾರ್ಕೆಟ್ ಟೆಂಡರ್ ಹಸಿ ಮೀನು ಆಗ್ಬಾರ್ದು, ಕೋಳಿ ಆಗ್ಬೋದು, ಕುರಿ ಆಗ್ಬೋದು, ಎರಡು ವರ್ಷದಿಂದ ಟೆಂಡರ್ ಆಗಿ ನಡೀತುಂಟು. ಅದು ಪೇಮೆಂಟ್ ಆಗಿ ಸರಿಯಾಗಿ ಬರ್ತಿಲ್ಲ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ. ಯಾವುದು ಟೆಂಡರ್ದಾರರಿದ್ದಾರೆ ಅವರಿಂದ ಪೇಮೆಂಟ್ ಯಾವುದು ಬರಲಿಲ್ಲ. ಅದರ ಮಧ್ಯದಲ್ಲಿ ಈಗ ಟೆ- ಏನು ಅಲ್ಲಿ ಮಟನ್ ಅಂಗಡಿ ಒಂದು ಎರಡು ಎರಡು ಒಂದೇ ಟೈಮಿಗೆ ಟೆಂಡರ್ ಆಗುವಂಥದ್ದು. ಮಟನ್ ಅಂಗಡಿ ಎರಡಿದೆ. ತುಂಬಾ ವರ್ಷದಿಂದ ಒಂದೇ ಮಟನ್ ಅಂಗಡಿ ಇರುವಂತದ್ದು. ಅಲ್ಲಿ ನಡೀತಿರೋದು ಎರಡು ಎರಡು ಮಟನ್ ಅಂಗಡಿ. ಆ ದುಡ್ಡು ಯಾರಿಗೆ ಹೋಗ್ತುಂಟು?
ಎಸ್ ಎಸ್
ಯಾರು ಅದರಲ್ಲಿ ಕೈ ಅಲ್ಲಾಡಿಸ್ತಿದ್ದಾರೆ? ಹ?
ಕಳೆದ ಸಲ ಕೇಳಿದ್ವಲ್ಲ, ಅದೇ ಅದೇ.
ಆ ಮ- ಮಟನ್ ಅಂಗಡಿ ಎರಡು ಅಂಗಡಿ ಉಂಟು. ಅಲ್ಲಿ ನಮಗೆ ಟೆಂಡರ್ ಅಲ್ಲಿ ಇರುವಂತದ್ದು ಒಂದೇ ಅಂಗಡಿ, ಎರಡು ಅಂಗಡಿ ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾವಾಗ ನೋಡಿ ಬಿಸಿ ಆಗಿದೆ ಹೋದ್ರೆ.
ನಾವು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅದು.
ಆದ್ರೆ ಆ ದುಡ್ಡು ಆ ದುಡ್ಡು
ಕಳೆದ ವರ್ಷನೂ ಹಾಗೇನೆ ಇದೆ, ಕಳೆದ ವರ್ಷನೂ ಹಾಗೇನೆ ಇದೆ. ಒಂದು ಅಂಗಡಿ ಟೆಂಡರ್, ಎರಡು ಅಂಗಡಿ ನಡೆದಿರೋದು.
ಸ- ನೋಡಿ, ಎರಡು ಅಂಗಡಿದು
ಅದಲ್ಲ. ಅವರು ಮಾತಾಡ್ಲಿ, ಯಾಕಂದ್ರೆ ಕೂತ್ಕೊಳ್ಳಿ, ಮಾತಾಡಿ. ಮುಂದೆ ಅವಕಾಶ ಇದೆ, ಮಾತಾಡಿ.
ಈಗ ನಾನು ಕೇಳ್ತಿರುವಂತದ್ದು, ಎರಡು ಮಟನ್ ಅಂಗಡಿ ಇರುವಾಗ ಎರಡದ್ದು ನಮಗೆ ಆ, ನಮಗೆ ನಮ್ಮ ಟೆಂಡರ್ದಾರ ನಗರಸಭೆಗೆ ದುಡ್ಡು ಬರ್ಬೇಕಲ್ವಾ? ಬರ್ತಿದ್ದು ಒಂದು ಅಂಗಡಿ ಮಾತ್ರ. ಆ ಎರಡು ಅಂಗಡಿಯಲ್ಲಿ ಒಂದು ಅಂಗಡಿ ದುಡ್ಡು ಯಾರು ತಿಂತಿದ್ದಾರೆ?
ಹೌದು ಹೌದು, ಕರೆಕ್ಟ್.
ಹ?
ಬರ್ಲಿ, ಮಾಹಿತಿ ಬರ್ಲಿ, ಮಾಹಿತಿ ಕೊಡಿ.
ಇಲ್ಲಿ ನೋಡಿ, ಇದು ಇದು ಇವತ್ತು ನಡೆದಲ್ಲ, ತುಂಬಾ ವರ್ಷದಿಂದ ಹಿಂದೆ ಹಿಂಗೆ ಆಗ್ತುಂಟು. ನಾವು ಯಾವ್ದು ಅದೇ ಹೇಳ್ತಿರೋದು, ನಾವು ಮೀಟಿಂಗ್ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಯಾವುದು ಇಲ್ಲಿ ಪ್ರಾಕ್ಟಿಕಲ್ ಆಗಿ ನಡೀತಿಲ್ಲ. ನಾನು ಅದೇ ಹೇಳ್ತಿರೋದು, ಪ್ರತಿ ಯಾವುದಕ್ಕೂ ಸಹ ನಾವು ಒಂದು ನಾವೆಲ್ಲ ಸ- ಸದಸ್ಯರು ಚರ್ಚೆ ಮಾಡ್ತೀವಿ, ಒಂದು ನಿರ್ಣಯ ಕೈಗೊಳ್ತೀವಿ, ಅದಕ್ಕೆ ವ್ಯಾಲ್ಯೂ ಇಲ್ಲ. ಒಬ್ಬೊಬ್ಬರು ಬಂದಾಗ ಒಂದೊಂದು ವ್ಯವಸ್ಥಿತ ಮಾಡ್ತಿದ್ದಾರೆ. ಇದಕ್ಕೆ ನಾನು ಕೇಳ್ತೀನಿ, ಯಾರು ಜವಾಬ್ದಾರಿ? ಇದೊಂದು ತನಿಖೆ ಆಗಬಾರ್ದಾ? ಈ ದುಡ್ಡು ಯಾರು ತಿಂತಿದ್ದಾರೆ? ಅವರಿಗೆ ಶಿಕ್ಷೆ ಆಗಬಾರ್ದಾ? ನಗರಸಭೆಗೆ ಎಷ್ಟು ಲಾಸ್ ಇದೆ ಇದರಲ್ಲಿ?
ಟೆಂಡರ್ನಲ್ಲೇ ಅಕ್ರಮ ನಡೆದಿದ್ದು, ಈ ಬಗ್ಗೆ ತನಿಖೆಗೆ ಸಮಿತಿ ಮಾಡಿ ಎಂದಿದೆ, ಏನಾಯಿತು ಎಂದು ಉಮೇಶ್ ಪ್ರಶ್ನಿಸಿದರು. ಈ ವೇಳೆ ಗೊಂದಲಕ್ಕೆ ಉತ್ತರಿಸಿದ ಸಿಬ್ಬಂದಿ ಬಶೀರ್, ಒಂದು ಮಳಿಗೆಗೆ ಲೈಸೆನ್ಸ್ ಪಡೆದಿರುವುದು ನಿಜ, ಆದರೆ ಕ್ಲೀನ್ ಮಾಡಲಿಕ್ಕೆ ಇನ್ನೊಂದು ಮಳಿಗೆ ಬಳಸಲಾಗುತ್ತಿದೆ ಎಂಬ ಉಡಾಫೆ ಉತ್ತರ ನೀಡಿದರು. ನಮ್ಮ ಕಿವಿಗೆ ಹೂ ಮುಡಿಸಬೇಡಿ, ಅಲ್ಲಿ ಎರಡು ಅಂಗಡಿ ಇದೆ ಎಂದವರು ಅಪ್ಪಣ್ಣ.
ಯಾವಾಗಲೂ ಓಪನ್ ಇರ್ತದೆ. ಆದ್ರೆ ಏನು, ನಾಳೆ ಬಂದಾಗಬೇಕು.
ಹೇಳಿ ಬಸ್ ಮಂಜೂರು.
ಇಲ್ಲ, ನಮಗೆ ಅದು ಎಷ್ಟು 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 ವರ್ಷದಿಂದ ಮಾಡ್ತಿದ್ರೆ
ಮಂಜೂರು
ಹೌದು ಹೌದು ಹೌದು.
ದುಡ್ಡು ತಗೊಳ್ಳಿಕ್ಕೆ ವ್ಯವಸ್ಥೆ ಮಾಡಿ.
ಹೇಳಿ.
ಸರ್, ಮಟನ್ ಸ್ಟಾಲ್ ಒಂದೇ ಇರೋದು, ಒಂದೇ ರಾಜಿ ಆಗಿರೋದು. ಒಂದಕ್ಕೆ ರೋಲಿಂಗ್ ಸೆಟ್ ನಾವು ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ತಿದ್ದಾರೆ ಸರ್ ಅವರೇ ಮಟನ್
ಆಗ ಎರಡು ಅಂಗಡಿ ಉಂಟಲ್ಲ ಅಲ್ಲಿ, ಎರಡು ಅಂಗಡಿ ವ್ಯಾಪಾರ ಮಾಡ್ತಿದ್ದಾರೆ.
ಮಟನ್ ಮಾರ್ಬೇಕಂತ ಹೇಳ್ತಿದ್ದಾರೆ.
ಎರಡು ಅಂಗಡಿ ನಿಮಗೆ ಕಾಣಕಿಲ್ವಾ ಅಲ್ಲಿ? ಎರಡು ಅಂಗಡಿ ವ್ಯಾಪಾರ ಮಾಡ್ತಿದ್ದಾರೆ, ಕಾಣಕಿಲ್ವಾ?
ಅಲ್ಲ, ಎರಡು ಅಂಗಡಿ ಇದೆ. ಒಂದು ರೋಲಿಂಗ್ ಸೆಟ್ ಇವರೇ ಕ್ಲೀನ್ ಮಾಡೋಕ್ಕೆ ಅವ್ರು ಯೂಸ್ ಮಾಡ್ತಾರೆ.
ಯಾರು ಹೇಳ್ತಾರೆ?
ಏ, ಅಲ್ಲಿ ಬೋಟಿ ಇದ್ದಲ್ಲ ಮಾಡ್ತಾರೆ.
ನೋ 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 ನೋ, ಸುಳ್ಳು ಮಾಹಿತಿ, ಸುಳ್ಳು ಮಾಹಿತಿ. ಎರಡು ಬೇರೆ ಬೇರೆ ಜನರು, ಎರಡು ಬೇರೆ ಬೇರೆ ಜನರು ವ್ಯಾಪಾರ ಮಾಡ್ತೀವಿ ಅಂತ ನಾವು ಡೈಲಿ ಹೋಗ್ತೀವಿ ಅಲ್ಲಿ, ನಾವು ನೋಡ್ತಿದ್ದೀವಿ.
ಅಲ್ಲಿ ಬೋಟಿ ಕಾಲೆಲ್ಲ ಮಾಡ್ತಾರೆ.
ಒಂದೇ ಇದಾಗಿರೋದು.
ಇಲ್ಲ ಇಲ್ಲ ಇಲ್ಲ, ನೋಡಿ.
ಬಂದ್ ಮಾಡಿಸಿ ಅದನ್ನ, ಬಂದ್ ಮಾಡಿಸಿ.
ಯಾರು?
ಅಂಗಡಿ ಕೊಟ್ಟ ಮೇಲೆ ಒಂದೇ ಅಂಗಡಿ ಯೂಸ್ ಮಾಡ್ಬೇಕು.
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ನಿಮಿಷ, ಬಂದ್ ಮಾಡಿದ್ರೆ ಮುಗಿಯೋದಿಲ್ಲ.
ಯಾಕೆ ಎರಡಕ್ಕೆ
ಇಷ್ಟು ದಿನ ನಡೀತಲ್ಲ ಇದಕ್ಕಿಂತ, ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಇದಕ್ಕಿಂತ ಮೊದಲು ಇದೇ ಸಭೆಯಲ್ಲಿ ಚರ್ಚೆ ಆಗಿ ವಾರಕ್ಕೊಂದು ಅದೇ ಐದು ಅಂಗಡಿ ಮೀನ್ ಅಂಗಡಿ ಕರೀತಾರೆ, ಆರನೇ ಅಂಗಡಿ ಹಾಕೊಂಡು ನಿಮಗೆ ಕಂಪ್ಲೇಂಟ್ ಬಂದ್ರೆ ನೀವು ಹೋಗಿದ್ದೀರಿ,
ಅದು ಇಲ್ಲಿ ಯಾವ ಶಾಪ್ ಇಲ್ಲ.
ತೆಗ್ಸಿದ್ವಿ ಸರ್.
ಎಲ್ಲಿ ತೆಗೆದು ಪುನಃ ವಾರ ವಾರ ಹಂಗೆ ಹೋಯ್ತದೆ. ಇದು ಏನಂತ ಹೇಳಿದ್ರೆ ನಾವೇನ್ ಡೈಲಿ ಹೋಗಿ ನೋಡೋಕ್ಕಾಗಿಲ್ಲ, ಕಂಪ್ಲೇಂಟ್ ಬರ್ತಾರೆ, ಹೇಳ್ತಾರೆ, ಹೇಳ್ತೀವಿ.
ಆರು ಅಂಗಡಿ ಉಂಟಾ
ಇದ್ರ ಹಿಂದೆ ಏನ್ ವಿಷಯ?
ಸರ್? ನೋಡಿ, ಮೀನು ವಿಷಯ ಆದ್ರೆ ನೀವು ಹೇಳ್ದಂಗೆ ಮೀನು ವಿಷಯ ವಾರಕ್ಕೊಂದ್ಸಲ ಇಡ್ತಾರೆ, ಹೋಗ್ತಾರೆ.
ಅಲ್ಲ ಒಂದ್ ನಿಮಿಷ, ಅಲ್ಲ
ಮೀನು ಇನ್ನೊಂದು ಗಂಭೀರ ಸಮಸ್ಯೆ ಇದೆ. ಎಲ್ಲಿಂದ ಮೀನು ತಂದು ಶುಕ್ರವಾರ ಆ ಇಲ್ ರಸ್ತೆಯಲ್ಲಿ ಕಿಲ್ಲಿಂದ ಅಲ್ಲಿಗಂಟ ಮಾಡ್ತಾರೆ, ಅದನ್ನ ತೆಗಿಸ್ಬೇಕಾಯ್ತದೆ.
ಹೌದು ಹೌದು, ಅಲ್ಲಲ್ಲ ಅದಲ್ಲ ನಿಮಗೆ, ಅಲ್ಲಲ್ಲ ಅಲ್ಲ ಹೇಳೋದು ಕೇಳಿ, ಇದು ಸಹ ಮೀರಿ
ಅದು ಸಮಸ್ಯೆಗಳು ತುಂಬಾ ಇದೆ. ನಾನು ಹೇಳ್ತಿರೋದು ನಮ್ಮ ಅಂಗಡಿ, ನಮ್ಮ ಅಂಗಡಿಯಲ್ಲಿ ಎರಡು ಅಂಗಡಿಯಲ್ಲಿ ನಮಗೆ ಲಾಸ್ ಮಾಡ್ತಿದ್ದಾರೆ. ಅದು ಯಾರು ಮಾಡ್ತಿರೋದು? ಅದಕ್ಕೆ ಯಾರು ಜವಾಬ್ದಾರ ಅಂತ ಕೇಳ್ತಿರೋದು.
ಅಲ್ಲ, ಇದು ಸಹ ಐದು ಅಂಗಡಿ ಕರೆದಿರ್ತಾರೆ ಲೈಸೆನ್ಸ್ ದುಡ್ಡು ಕೊಟ್ಟು, ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಹಾಕೊಂಡೆ ಬೇರೆ ರೋಡಲ್ಲಿ ಮಾರೋದು ಹೇಳೋದಿಲ್ಲ ಮನ್ಸರವ್ರೆ ತಿಳ್ಕೊಳ್ಳಿ, ಪಕ್ಕದಲ್ಲೇ ಇನ್ನೊಬ್ರು ಮಾಡ್ತಿದ್ದಾರೆ, ಅದೇ ಸೇಮ್ ಅದೇ ತರ ಅವ್ರ ಇಷ್ಟಕ್ಕೆ ಅವ್ರದ್ದು ಹಾಕೊಂಡು ಅದರ ಬಗ್ಗೆ ಹೇಳಿದ್ರು. ಆದ್ರೆ ಇನ್ನೊಂದು ವಿಚಾರ
ಈಗ ನಾನು ಕೇಳ್ತಿರೋದು ಮಟನ್ ಸ್ಟಾಲ್ ಎರಡುಂಟು, ನೀವಿಲ್ಲ ಅಂತ ಹೇಳ್ಬೇಡಿ. ಒಂದು ತಲೆ ಕಾಲು ಅಲ್ಲಿ ಮಾರ್ತಿದ್ದಾರೆ, ಒಂದು ಮಟನ್ ಮಾರ್ತಿದ್ದಾರೆ.
ಒಟ್ಟು ಒಟ್ಟು ಮಟನ್ ಸ್ಟಾಲ್ ಮೂರಿತ್ತು.
ಅದು ಬಂದ್ ರೋಲಿಂಗ್ ಸೆಟ್ ಅಲ್ಲ ಸರ್, ಬೇರೆ ಬೇರೆ ಅಂಗಡಿ, ಬೇರೆ ಬೇರೆ ಅಂಗಡಿ ಉಪಾಧ್ಯಕ್ಷ ರೋಲಿಂಗ್ ಸೆಟ್ ಅಂತ ಹೇಳ್ತಾರೆ.
ನಾವಲ್ಲಿ ವ್ಯಾಪಾರ ಮಾಡಿಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ ಇಲ್ಲಿ ಕೇಳಿ.
ಅಲ್ಲ, ಇದ್ರ
ಮೂರು ಮೂರು ಮಟನ್ ಸ್ಟಾಲ್ ಇತ್ತು.
ರೋಲಿಂಗ್ ಶೆಟ್ ಇಲ್ಲ ಸರ್, ಇಲ್ಲೇ ಕ್ಲೀನ್ ಮಾಡೋಕೆ ಯೂಸ್ ಮಾಡ್ತಾರೆ.
ಒಂದು ಅಜೀಜ್ ಅವ್ರು ಕರೆದಿದ್ರು, ಒಂದು ರಫೀಕ್ ಅವ್ರು ಕರೆದಿದ್ರು, ಮೂರನೇದು ತಲೆಕಾಲು
ಮುಂಚೆಯಿಂದ ಕ್ಲೀನ್
ಅಲ್ಲ ಅಲ್ಲ ಮುಂಚೆ ಅಲ್ಲ ನೀವು
ಕೊಡ್ತೀನಿ ಅಂತ
ಕ್ಲೀನ್
ರೆಸ್ಪಾನ್ಸಿಬಿಲಿಟಿ ಯಾರು?
ಈಗ ಹೇಗೆ ಒಂದಾಗಿದ್ದು?
ಮಾಡ್ತಿರ್ಲಿಲ್ಲ,
ರೆಸ್ಪಾನ್ಸಿಬಿಲಿಟಿ ಇವ್ರು ತಾನೆ
ಬೇರೆಯವ್ರಿಗೆ ಏನಕ್ಕೆ ಕರೆದಿದ್ರಿ?
ಬಂದು ಅಲ್ಲೇ
ಅಧ್ಯಕ್ಷರೇ.
ಮಾಹಿತಿ ಕೊಡ್ಲಿಕ್ಕೆ ಹೇಳಿ.
ಕ್ಲೀನ್ ಮಾಡ್ಕೊಳ್ಳೋದು ಅವರು.
ಉಪಾಧ್ಯಕ್ಷ ಒಂದು ನಿಮಿಷ ಅಧ್ಯಕ್ಷರೇ, ಈಗ ಮಡಿಕೇರಿ ನಗರಸಭೆಯಲ್ಲಿ ಒಂದು ನಿಮಿಷ, ಮಡಿಕೇರಿ ನಗರಸಭೆಯಲ್ಲಿ ಮಡಿಕೇರಿ ನಗರ ನಗರಸಭೆಗೆ ಒಳಪಡುವ ಎಷ್ಟು ಅಂಗಡಿಗಳಿದೆ, ಮಳಿಗೆಗಳು, ಅದರಲ್ಲಿ ಎಷ್ಟು ಟೆಂಡರ್ ಆಗಿದೆ, ಎಷ್ಟು ಟೆಂಡರ್ ಯಾಕೆ ಬಾಕಿ ಟೆಂಡರ್ ಯಾಕೆ ಕರೆದಿಲ್ಲ, ಕರೆಯೋ ಟೈಮ್ ಮೀರಿ ಈಗ ಹನ್ನೆರಡು ವರ್ಷದ ಯಾಕೆ ಕರೆದಿಲ್ಲ, ಸುಮಾರು ಎಷ್ಟು ಅಂಗಡಿ ಕರೀಲಿಕ್ಕೆ ಬರ್ತಿದೆ, ಅದು ಒಂದು ತಿಂಗಳು ಒಂದು ಎರಡು ತಿಂಗಳು ಹೋದ್ರೆ.
ಸ್ಟಾರ್ಟಿಂಗ್ ಇರ್ಲಿಲ್ಲ ಅಂತೇಳಿ ಅಲ್ಲೇ ಕ್ಲೀನ್ ಮಾಡ್ತಿರೋದು. ಈಗ ನಾವು
ನಗರಸಭೆಗೆ ನಷ್ಟವಾಗಿದೆ, ತನಿಖೆ ಮಾಡಿಸಿ ಎಂದು ಅರುಣ್ ಶೆಟ್ಟಿ ಒತ್ತಾಯಿಸುತ್ತಿದ್ದಂತೆಯೇ ಎರಡು ಮಳಿಗೆಗಳ ಫೋಟೋವನ್ನು ನಾಮನಿರ್ದೇಶಿತ ಸದಸ್ಯರೊಬ್ಬರು ತರಿಸಿಕೊಂಡರು. ಈ ವೇಳೆ ಚರ್ಚೆ ಇನ್ನಷ್ಟು ಕಾವೇರಿತು. ನಷ್ಟವಾದ ಹಣವನ್ನು ವಸೂಲಿ ಮಾಡಿ ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳಿ ಎಂಬ ಒತ್ತಾಯದೊಂದಿಗೆ ನಮ್ಮನ್ನೇ ಮಂಗ ಮಾಡ್ತೀರಾ ಎಂಬ ಕುಹಕವೂ ಕೇಳಿಬಂತು. ಅಂಗಡಿ ಬಂದ್ ಮಾಡಿ ತನಿಖೆ ನಡೆಸುವಂತೆ ಮಹೇಶ್ ಜೈನಿ ಸಲಹೆ ನೀಡಿದರು. ಬಶೀರ್ ವಿರುದ್ಧ ಇತರೆ ಬೇರೆ ಪ್ರಕರಣಗಳೂ ಇವೆ ಎಂದು ಅವರು ಹೇಳಿದರು. ಇದನ್ನು ಪುಷ್ಟೀಕರಿಸಿದ ಆಯುಕ್ತ ರಮೇಶ್ ಬಶೀರ್ ವಿರುದ್ಧ ಮತ್ತಷ್ಟು ಕರ್ತವ್ಯ ಲೋಪದ ಆರೋಪ ಮಾಡಿದರು. ಮಟನ್ ಸ್ಟಾಲ್ ಒಂದು ಉದಾಹರಣೆಯಷ್ಟೇ, ಇಂಥದ್ದು ಹಲವು ಪ್ರಕರಣಗಳಿವೆ ಎಂದು ಮಹೇಶ್ ಜೈನಿ ಆರೋಪಿಸಿದರು. ಈ ಮಧ್ಯೆ ಒಬ್ಬ ಸಿಬ್ಬಂದಿಯನ್ನು ಗುರಿ ಮಾಡುವುದು ಸರಿಯಲ್ಲ, ಇದರ ಹಿಂದೆ ಯಾರ್ಯಾರಿದ್ದಾರೆ ಬಹಿರಂಗವಾಗಲಿ ಎಂದು ಯಾಕೂಬ್ ತಾಕೀತು ಮಾಡಿದರು. ಅಂತಿಮವಾಗಿ ಕರ್ತವ್ಯ ಲೋಪವೆಸಗಿದ ಸಿಬ್ಬಂದಿ ಬಶೀರ್ ಅವರನ್ನು ಅಮಾನತುಗೊಳಿಸಿ ತನಿಖೆ ನಡೆಸುವಂತೆ ನಿರ್ಣಯ ಕೈಗೊಳ್ಳಲಾಯಿತು.